ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ TV Kannada ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಭೂತಕಾಳಿ ದೇವಸ್ಥಾನ.
ನಮಸ್ಕಾರ ವೀಕ್ಷಕರಲ್ಲಿ, ನಾನು ನಿಮ್ಮ ಪಂಡಿತ್ ಚಂದನ್. ನಾವು ಪಾರಂಪರಿಕವಾಗಿ ಸುಮಾರು ಒಂದು 7 ತಲೆಮಾರರಿಂದ ತಾಯಿ ಭೂತಕಾಳಿ ಒಂದು ಪೂಜೆಯನ್ನು ಆರಾಧನೆಯನ್ನು ಮಾಡ್ತಾ ಬರ್ತಿದ್ದೀರಿ. ನಮ್ಮ ತಾತ ಮುತ್ತಾತರ ಕಾಲದಿಂದಾಗಲೂ ನಾವು ಆ ಒಂದು ತಾಯಿಯನ್ನು ಈಗಲೂವರೆಗೂ ನೆನೆಸ್ತಾ ಆ ತಾಯಿಯನ್ನು ನಂಬಿ ಬಂದವ್ರಿಗೆಲ್ಲ ಪರಿಹಾರ ಕೊಡ್ತಾ ಬರ್ತಿರೋಕ್ಕಂಥ ವಿಚಾರ. ಈಗ ವಿಷಯಕ್ಕೆ ಬಂದರೆ, ಅಕ್ರಮ ಸಂಬಂಧ ಬಿಡುಗಡೆ. ಎಲ್ಲಿ ನೋಡಿದ್ರೂ ಈ ಒಂದು ಸಮಸ್ಯೆ ಭಾಳಷ್ಟು ಕಾಣಿಸ್ತಿದೆ. ನಮ್ಮ ಹತ್ರ ಬಂದು ಕೇಳೋರು ವಿಚಾರದಲ್ಲಿ ಈ ಒಂದು ವಿಚಾರ ಭಾಳ ಹೆಚ್ಚಾಗಿ ಕಾಣಿಸ್ಕೊತಿರೋಂಥ ಒಂದು ವಿಷಯ. ಒಂದು ಒಳ್ಳೆಯ ಸಂಸಾರ, ಒಂದು ಒಳ್ಳೆ ಕುಟುಂಬ, ಒಂದು ಫ್ಯಾಮಿಲಿಯಲ್ಲಿ ಯಾವುದೇ ಒಂದು ಕೆಟ್ಟ ಹುಳ ಬಂದು ಸೇರಿದಾಗ ಆ ಒಂದು ಫ್ಯಾಮಿಲಿ ಚಲ್ಲಾಚದುರ ಆಗೋಗುತ್ತೆ. ಉದಾಹರಣೆಗೆ ಒಂದು ದಟ್ಟಪುಷ್ಟವಾಗಿರೋ ಒಂದು ಮರ, ಆ ಮರಕ್ಕೆ ಒಂದು ಸಣ್ಣ ಗೆದ್ದಲು ಹುಳ ಬಿದ್ದರೆ ಏನಾಗತ್ತೆ? ಒಳಗಡೆನೇ ಆ ಮರನ ಕೌರಿ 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 ತಿಂದಾಕತ್ತೆ, ಹೌದು ಅಲ್ವಾ? ತಿಂದಾಕ್ದಾಗ ಏನಾಗುತ್ತೆ? ಮರ ಮೇಲೆ ಚೆನ್ನಾಗಿ ಕಾಣಿಸಿದ್ರು ರೆಂಬೆಗಳು ಬಿಟ್ಟಿದೆ, ಚೆನ್ನಾಗಿ ದೊಡ್ಡ ದೊಡ್ಡದಾಗಿ ರೆಂಬೆಗಳು ಬಿಟ್ಟಿದೆ, ಆ ರೆಂಬೆಗಳ ಜೊತೆಗೆ ಹೂಗಳು ಬಿಟ್ಟಿದೆ, ಎಲ್ಲ ಬಿಟ್ಟಿದ್ರು ಒಳಗಡೆ ಒಂದು ಕೀಡೆ ಸೇರ್ಕೊಂಡಿರುತ್ತೆ. ಆ ಕೀಡೆನ ನಾವು ಏನಂತ ಕರೀತಾ ಇದ್ದೀರಿ ಇಲ್ಲಿ? ಗೆದ್ದಲುಳ. ಆ ಗೆದ್ದಲುಳ ಸೇರಿದಾಗ ಮರಕ್ಕೆ ಏನಾಗುತ್ತೆ ಅಂದರೆ ತಿಂದು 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 ಆ ಮರ ಕೊನೆಗೆ ಬಿದ್ದೋಗುತ್ತೆ. ಬಿದ್ದೋಗುತ್ತೆ ಅಂತ ಒಂದು ಕಾರಣ ನಾವು ಏನಕ್ಕೆ ಹೋಲಿಸ್ತಾ ಇದ್ದೀರಿ ಇಲ್ಲಿ ಮರನ? ಒಂದು ಸಂಬಂಧ, ಒಂದು ಕುಟುಂಬ, ಒಂದು ಕುಟುಂಬ ಇಲ್ಲಿ ಮರಕ್ಕೆ ಹೋಲಿಸ್ತಾ ಇದ್ದೀರಿ. ಒಂದು ಮರ ಬಿದ್ದೋದ್ರೆ ಎಷ್ಟು ನಷ್ಟ. ಈಗ ಒಂದು ಕುಟುಂಬ ರೋಡ್ ಮೇಲೆ ಬಂದುಬಿಟ್ರೆ ಒಂದು ಹುಳದಿಂದ, ಒಂದು ಸಣ್ಣ ಒಂದು ಎಲ್ಲೋ ಒಂದು ಏರುಪೇರಿಂದ ಈ ಒಂದು ಸಮಸ್ಯೆಗಳೆಲ್ಲ ಉಂಟಾಗುವ ಒಂದು ಸಾಧ್ಯತೆಗಳು ಭಾಳ ಇರುತ್ತೆ. ಈಗ ಒಂದು ಒಳ್ಳೆ ಫ್ಯಾಮಿಲಿಯಲ್ಲಿ ಗಂಡ ಹೆಂಡತಿ ಮಕ್ಕಳು ಮರಿ ತಂದೆ ತಾಯಿ ಇರೋ ಫ್ಯಾಮಿಲಿಯಲ್ಲಿ ಒಂದು ಬೇಡದಿರೋ ಒಂದು ಹುಳ ಬಂದು ಸೇರಿದಾಗ ಫ್ಯಾಮಿಲಿಯಲ್ಲಿ ಆ ಕುಟುಂಬ ಪೂರ್ತಿ ಕಣ್ಣೀರಲ್ಲಿ ಮುಳುಗಿ ತೇಲಬೇಕಾಗತ್ತೆ. ಅದಲ್ಲದೆ ಅವರಿಗೆ ನಿದ್ರೆ ಇರಲ್ಲ, ಸುಖ ನಿದ್ರೆ ಇರಲ್ಲ, ಸುಖಶಾಂತಿ ಇರಲ್ಲ, ನೆಮ್ಮದಿ ಇರಲ್ಲ, ಹೊಟ್ಟೆ ಹಸಿವು ಇರಲ್ಲ. ಈ ಥರ ಒಂದು ಸಂದರ್ಭ. ಹೆಂಡ್ತಿ ಕಂಡ್ರೆ ಗಂಡನಿಗಾಗಲ್ಲ, ಗಂಡನ ಕಂಡ್ರೆ ಹೆಂಡ್ತಿಗಾಗಲ್ಲ. ಇವರಿಬ್ಬರ ಮಧ್ಯೆ ಜಗಳ ನೋಡಿ ಆ ಮಕ್ಕಳು ಸತಮತವಾಗಿ ವಿಲ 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 ಅಂತ ಒದ್ದಾಡ್ತಿರ್ತವೆ. ಪೂರ್ತಿಯಾಗಿ ನೋಡಬೇಕಾದ್ರೆ ಮನೆಯಲ್ಲಿ ಮನಃಶಾಂತಿ ನೆಮ್ಮದಿ ಅನ್ನೋದೇ ಇರೋದಿಲ್ಲ. ಈ ಥರ ಒಂದು ಪರಿಸ್ಥಿತಿ ಉಂಟಾದಾಗ ಏನು ಮಾಡ್ಕೊಬೇಕು? ನಮ್ಮ ಹತ್ರ ಒಬ್ಬರು ಬಂದು ಕೇಳ್ತಾರೆ, ಸ್ವಾಮಿ ಈ ಥರ ಒಂದು ಸಮಸ್ಯೆ ಬಂದ್ಬಿಟ್ಟಿದೆ ಮನೆಯಲ್ಲಿ, ನಮ್ಮ ಹಸ್ಬೆಂಡು ನಮ್ಮನ್ನು ಸರಿಯಾಗಿ ನೋಡ್ತಾ ಇಲ್ಲ, ನಮಗೆ ಸರಿಯಾಗಿ ತಂದಾಗ್ತಾ ಇಲ್ಲ, ಮೊದಲಿಗೆ ಇವಕ್ಕೆ ಭಾಳಷ್ಟು ಏರುಪೇರು ಕಾಣಿಸ್ತಿದೆ ಸಂಬಂಧದಲ್ಲಿ, ಮೊದಲಿಗೆ ಈಗ ಏನೇ ಒಂದು ಕಷ್ಟ ಸುಖ ಇದ್ದರೂ ನನ್ನ ಹತ್ರ ಬಂದು ಹಂಚ್ಕೊಂತಿದ್ರು, ನನ್ನ ಹತ್ರ ಹೇಳ್ಕೊಂತಿದ್ರು, ನನ್ನ ಹತ್ರ ಸಲಹೆಗಳನ್ನು ತಗಂತಿದ್ರು, ಈಗ ಅದು ಯಾವುದೂ ಇಲ್ಲ. ಮನೆಗೆ ಅಕ್ಕಿ ತಂದಾಕಿ ಎಷ್ಟೋ ದಿನಗಳಾಗೋಯ್ತು, ಮಕ್ಕಳಿಗೆ ಬಟ್ಟೆಗಳು ತಂದು ಎಷ್ಟೋ ದಿನ ಆಗೋಯ್ತು, ನಾನು ಏನು ಮಾಡೋದು, ನನಗೆ ಬೇರೆ ದಿಕ್ಕೇ ಕಾಣಿಸ್ತಾ ಇಲ್ಲ, ನಾವು ಸೂಸೈಡ್ ಮಾಡ್ಕೊಂತೀರಿ, ನಮಗೆ ಬೇರೆ ದಾರಿ ಇಲ್ಲ, ಆಚೆಗೆ ಹೇಳ್ಕೊಳೋಂಥ ಸಮಸ್ಯೆಗಳು ಅಲ್ಲ ಇದು, ನಮ್ಮ ಮರ್ಯಾದೆ ಸಂಬಂಧಪಟ್ಟಂಥದ್ದು. ಆಚೆ ನಾಲ್ಕು ಜನಕ್ಕೆ ಗೊತ್ತಾದರೆ ಏನು ಅನ್ಕೊಂತಾರೆ, ನಮ್ಮ ಘನತೆ ಏನು, ನಮ್ಮ ಗೌರವ ಏನು, ನಮ್ಮ ಸಂಬಂಧಿಕರು ಹೆಂಗೆ ನೋಡ್ತಾರೆ ನಮ್ಮನ್ನು. ಸಂಬಂಧಿಕರು ಈಗಲೇ ನಮ್ಮನ್ನು ನಾವು ಮುಣುಗಿ ತೇಲಿದ್ರೆ ಅವರು ನಾಲ್ಕು ಜನ ನಾಲ್ಕು ಥರ ಮಾತಾಡ್ಕೊಂತಾರೆ. ಆ ಥರ ಒಂದು ಸಂಬಂಧದಲ್ಲಿ ನಾವು ಸಂಬಂಧಿಕರಲ್ಲಿ ನಮ್ಮ ಒಂದು ಫ್ಯಾಮಿಲಿ ಇರುವಂಥ ಪರಿಸ್ಥಿತಿ. ನೀವೇ ಏನಾದರೂ ಮಾಡಿ ನಮಗೆ ಪರಿಹಾರ ತಿಳಿಸ್ಬೇಕು ಅಂತ ಬಂದು ಬೇಡಿದಾಗ ಒಬ್ಬರಲ್ಲ ಇಬ್ಬರಲ್ಲ ನೂರಾರು ಜನ ಬಂದು ಇದೇ ಸಮಸ್ಯೆ ನಾವು ಭಾಳಷ್ಟು ಕೇಸುಗಳನ್ನು ನೋಡಿ ಇವತ್ತು ಈ ಸಂಚಿಕೆಯನ್ನು ಮಾಡಿರೋ ಒಂದು ಉದ್ದೇಶ. ಇಲ್ಲಿ ಕೂತು ಆ ತಾಯಿಯನ್ನು ಬೇಡ್ಕೊಂಡಾಗ ತಾಯಿ ನನ್ನ ಮುಖಾಂತರ ಕೊಡುವಂಥ ಪರಿಹಾರವನ್ನು ತಾವು ಏನು ಮಾಡಬೇಕು, ಎತ್ತು ಮಾಡಬೇಕು, ಇದನ್ನೆಲ್ಲ ಕರೆಕ್ಟಾಗಿ ನೋಡ್ಕೊಂಡು ನೀವು ಅದನ್ನು ಫಾಲೋಅಪ್ ಆದರೆ ಖಂಡಿತವಾಗ್ಲೂ 100ಕ್ಕೆ 100 ಫಲ ಸಿಗೋದಂತೂ ಗ್ಯಾರಂಟಿ ಅಂತ ನಾನು ಹೇಳ್ತಾ, ಈ ಥರ ನೀವು ಆಚೆಗಡೆ ಈ ಥರ ಸಂಬಂಧಗಳನ್ನು ಬೆರೆಸ್ಕೊಂಡು ಬರಬೇಕಾದ್ರೆ ಒಂದು ಕಣ್ಣಿಟ್ಟಿರಬೇಕು ಮನೆಯವ್ರ ಮೇಲೆ, ಏನಾಗ್ತಿದೆ ಸಂಬಂಧದಲ್ಲಿ, ಫ್ಯಾಮ್ಲಿಯಲ್ಲಿ, ಇಷ್ಟೆಲ್ಲ ಆಗೋದಕ್ಕೆ ಕಾರಣಗಳೇನು, ಎಲ್ಲಿಂದ ಇದು ಶುರು ಆಯಿತು, ಯಾರಿಂದ ಇದು ಶುರು ಆಯಿತು, ಇದನ್ನೆಲ್ಲ ಗಮನಿಸ್ಕೊಂಡು ನೀವು ವಿಷಯ ಚಿಕ್ಕದಾಗಿದ್ದಾಗಲೇ ನೀವು ಇದನ್ನು ಸರಿಪಡಿಸ್ಕೊಬೇಕು. ವಿಷಯ ದೊಡ್ಡದಾಗಿ ಅದು ಬೆಟ್ಟ ಆಗಿ ಅದು ಮರ ಆಗಿ ಚೆನ್ನಾಗಿ ಬೇರುಗಳು ಬಿಟ್ಟುಬಿಟ್ಟು ಕದಲ್ಸೋಕ್ಕಾಗಲ್ಲ ಅನ್ನೋ ರೀತಿಯಲ್ಲಿ ನೀವು ವಿಷಯನ ಬಿಟ್ಬಿಟ್ಟಾಗ ಆಗ ನಿಮಗೆ ಭಾಳಷ್ಟು ಕಷ್ಟ ಆಗತ್ತೆ.
ಪರಿಹಾರ ಮಾಡ್ಕೊಳ್ಳೋದಕ್ಕೆ. ಹಾಗಂತೇಳಿ ಮಾಡೋಕ್ಕಾಗಲ್ಲ ಅಂತಲ್ಲ. ಅಕ್ರಮ ಸಂಬಂಧ ಇಟ್ಕೊಂಡಿದ್ದಾಗ ನಮ್ಮ ಹತ್ರ ಬಂದು ತಾಯಿ ಮುಂದೆ ಪ್ರಾರ್ಥನೆ ಮಾಡಿದಾಗ, ನಮಗೆ ಆ ವಿಚಾರ ತಿಳಿಸಿದಾಗ ಒಂದು ಸಂಸಾರ ನಿಲ್ಲಿಸೋದಕ್ಕೆ, ಒಂದು ಫ್ಯಾಮಿಲಿಯನ್ನು ಒಳ್ಳೆ ದಾರಿಯಲ್ಲಿ ನಡೆಸೋದಕ್ಕೆ ಆ ಒಂದು ಅಕ್ರಮ ಸಂಬಂಧವನ್ನು ನಾನು ಕಿತ್ತಾಕ್ತೀನಿ, 100ಕ್ಕೆ 100 ಕಿತ್ತಾಕ್ತೀನಿ. ಲೋಕ ಕಲ್ಯಾಣಕ್ಕೋಸ್ಕರ ವಿದ್ಯೆಯನ್ನು ಬಳಸ್ಬೋದು. ಯಾಕೆ ಅಂತನಂದರೆ ಅವರ ಒಂದು ಮನೆ, ಹೆಂಡತಿ ಗಂಡ ಮಕ್ಕಳು ಮರಿ ಸುಖಶಾಂತಿ ನೆಮ್ಮದಿಯಿಂದ ಇರಬೇಕಾಗುವಂಥದ್ದು. ಮನೆಯಲ್ಲಿ ಒಂದೊತ್ತು ಊಟ ಇಲ್ಲ ಅಂದ್ರೂ ನೆಮ್ಮದಿ ಇರಬೇಕು. ಮನೆಯಲ್ಲಿ ತಂಗಳಿಟ್ಟಿದ್ರೂ ತಿಂದು ಎಷ್ಟೋ ಜನ ನೆಮ್ಮದಿಯಿಂದ ಮಲ್ಕೊಂಡವ್ರು ಇದ್ದಾರೆ. ಈಗ ಒಬ್ಬೊಬ್ಬರ ಮನೆಯಲ್ಲಿ ಲಕ್ಷಾಂತರ ರೂಪಾಯಿ ದುಡಿತಾರೆ, ನೆಮ್ಮದಿ ಇರಲ್ಲ. ಏನು ಪ್ರಯೋಜನ? ನೆಮ್ಮದಿ ಇರಬೇಕು ಮನೆಯಲ್ಲಿ. ತಂದೆ ಅಂದರೆ ತಾಯಿಗಿಷ್ಟ ಇರಬೇಕು, ತಾಯಿ ಕಂಡ್ರೆ ಮಗನಿಗಿಷ್ಟ ಇರಬೇಕು, ಮಗನ ಕಂಡ್ರೆ ಹೆಂಡತಿಗೆ ಇಷ್ಟ ಇರಬೇಕು, ಮಕ್ಕಳು ಎಲ್ಲ ಒಂದು ಮಾತು ಮೇಲೆ ನಡೀತಾ ಹೋದ್ರೇ ಆ ಕುಟುಂಬದಲ್ಲಿ ಒಂದು ಪಾಸಿಟಿವ್ ಎನರ್ಜಿಯನ್ನು ಒಂದು ಭಾಳಷ್ಟು ತುಂಬಿಕೊಂಡಿರುತ್ತೆ. ಯಾವಾಗ ಒಬ್ಬರು ಕಂಡ್ರೆ ಒಬ್ರಿಗೆ ಆಗದಿದ್ದಂಗೆ, ಒಬ್ಬರ ಮಾತು ಒಬ್ಬರು ಕೇಳ್ದಿದ್ದಂಗೆ ನೀವು ನಡ್ಕೊತೀರೋ, ಇನ್ನೊಬ್ಬರು ಬಂದು ಫ್ಯಾಮಿಲಿಯಲ್ಲಿ ಸೇರ್ಕೊಳೋ ಅಂಥ ಪರಿಸ್ಥಿತಿ ಉಂಟಾಗೋ ಥರ ತಾವು ಮಾಡ್ಕೊಳ್ಬಾರ್ದು ಅಂತ ನಾನು ಹೇಳ್ತಾ, ಆ ತಾಯಿನ ನಂಬಿಕೆ ಇಟ್ಟು ಪೂಜೆ ಮಾಡೋರಿಗೆ ಯಾವತ್ತೂ ಸಹ ತಾಯಿ ಕೈ ಬಿಡಲ್ಲ ಅಂತ ನಾನು ಹೇಳ್ತಾ, ಈ ಒಂದು ವಿಚಾರಗಳನ್ನು ತಾವು ಉದಾಸೀನ ಮಾಡ್ದಿರಾ, ಈ ಥರ ಸಮಸ್ಯೆಗಳು ಬರ್ತಿದೆ ಆಗ್ತಿದೆ ಅನ್ನಂಗೆ ನೀವು ಲೇಟ್ ಮಾಡ್ದಿರಾ, ಮುಂಚಿತವಾಗೇ ನೀವು ಸರಿಪಡಿಸ್ಕೊಳೋದು ಭಾಳ ಉತ್ತಮ. ಯಾಕನ್ನಂತನಂದರೆ ಸಂಬಂಧಗಳು ಬೆರೆತಾಗ ಗಟ್ಟಿಯಾಗೋಗ್ತವೆ, ಮತ್ತು ಅವನ್ನು ಬಿಡಿಸೋದು ಸ್ವಲ್ಪ ಕಷ್ಟ ಆಗತ್ತೆ. ಕಷ್ಟ ಆಗತ್ತೆ ಹೊರತು ಸಾಧ್ಯ ಆಗಲ್ಲ ಅಂತ ಅಲ್ಲಿ ಹೇಳ್ತಿಲ್ಲ, ಸಾಧ್ಯ ಆಗತ್ತೆ. ಏನಕ್ಕೆ ಅಲ್ಲಿವರೆಗೂ ಬಿಡ್ಕೊಂತೀರಾ? ಆದಷ್ಟು ಮುಂಚಿತವಾಗಲೇ ಸ್ವಲ್ಪ ಹುಷಾರು ಬಿದ್ದು ಅದನ್ನು ಸರಿಪಡಿಸ್ಕೊಂಡಿರಲಿ ಅಂತ ನಾನು ಹೇಳ್ತಾ ಈ ಒಂದು ವಿಚಾರವನ್ನು ತಿಳಿಸ್ಕೊಡ್ತಾ, ಆ ತಾಯಿ ಕೃಪೆ ಎಲ್ಲರ ಮೇಲೇನೂ ತಮ್ಮ ಎಲ್ಲರ ಮೇಲೇನೂ ಇರಬೇಕು ಅಂತ ಕೋರ್ತಾ, ತಾಯಿ ಆಶೀರ್ವಾದ ತಮ್ಮ ಮೇಲೆ ಇರಬೇಕು ಅಂತ ಕೋರ್ತಾ ತಮ್ಮಲ್ಲಿ ವಿನಂತಿ. ನಮಸ್ಕಾರ.
TV Kannada.